ವ್ಲಾಗ್ ನೋಡ್ದಾ?
ಇಲ್ಲ.
ನೋಡ, ಸಬ್ಸ್ಕ್ರೈಬ್ ಮಾಡ್ಬೇಕಣ. ಮೀಟಪ್ ಗೈಸ್, ವಾಪಸ್ meetup.
Renuka Swamy ಮತ್ತೆ D boss full views ಅಂತೆ.
Renuka Swamy with D Boss in parallel universe.
ನೋಡಲಿ.
ಇಲ್ಲಿ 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 ಇಲ್ಲೊಂದು ಹಾಯ್ ಮಾಡು.
ನಿನ್ನೆ ಹಿಂಗ್ ಸಲ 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 ಸಲ್ಯೂಟ್ ಹಿಡಿತಾರಲ್ಲ ಡಿ ಬಾಸ್.
ರೇಣುಕಾ ಸ್ವಾಮಿ.
ಲೋಫರ್ ನನ್ನ ಮಕ್ಕಳ.
ಗೈಸ್, ನಮ್ಮ ಕ್ಲಾಸಿನ ರಿಯಲ್ ಸ್ಟಾರ್, ರಿಯಲ್ ಸ್ಟಾರ್. ಒಂದರಲ್ಲಿ 5 ಜನ ತಿಂತೀರಾ ಬಿಟ್ಟಾಯ್ತು.
ಅಂತ ಹೋದೆ ಆ ಕಡೆ ಹೊಂಟೋಗ್ಬಿಟ್ಟ.
ನಿನಗೆಲ್ಲ ಮರ್ಯಾದೆ ಇಲ್ಲ ಕಣ. ಬಿಡ್ರ ಸಮೋಸನ. ನಾಚಿಕೆ. ಎಷ್ಟಿಂದ ಹೇಳಿದ್ದು? ಮೂರನೇ ಸರಿ, ಮೂರನೇ ರೌಂಡ್ ಇದು.
ಏಯ್, ಮೊದಲನೇ ಒಂದು ತಿಂದಿಲ್ಲ ಬಡಿದೆ.
ಏನ್ ಹೇಳು?
ಏನ್ ಹೇಳ್ತೀಯ ನೀನ್ ಹೇಳು. ನಗದ್ ಬೇಡ, ಏನಾದ್ರು ಹೇಳು. ನಗದ್ ನಾನು ನಗ್ತೀನಿ ಚೆನ್ನಾಗಿನೇ.
ಯಾರೇ ಯಾರು ಹೇಳ್ತವ್ರು? ಅಲ್ಲಿ ಉಟ್ಬಿಟ್ರೆ ನಗ್ಬಿಡೋದಾಗಲ್ಲ. ಅದರಲ್ಲಿ ಒಂದ್ ಸ್ವಲ್ಪ ಹೊಳಪಿರ್ಬೇಕು, ಮೀನ್ಸ್ ಶೈನ್ ಇರಬೇಕು.
ಏನಾ?
ಏನ್ ಪ್ರಾಬ್ಲಮ್ ಏನ್ ಇವಾಗ ಹೇಳು ಇವಾಗ. What is the problem?
ಏ, ನಿಮ್ಮ ಅಪ್ಪ ಸ್ಲೋ ಲರ್ನರ್ ಅಂತ ಓದಾಕಣ.
ಅಕ್ಕ ಕುಯ್ದಾಕ್ಬಿಡ್ತೀನಿ.
ಕ್ರಿಸ್ಟಿಯಾನೋ ಫ್ಯಾನ್ ಅಂತ ಇವರು. CR7. Guys, day 2 guys, day 2 vlog.
Hello guys, good evening everybody. This your Niga blogger. ನೋಡಿ ಹೆಂಗ್ ನಡ್ಕ ಬರ್ತಾನೆ ಲಾಡು ಥರ. ಹ್ಞೂ, ಏನೋ new concept. What is your new concept?
ಅದಿನ್ನೂ decide ಮಾಡಿಲ್ಲ, ಮಾಡ್ಬಿಟ್ಟು ಹೇಳ್ತೀನಿ.
ಕಮಿಂಗ್ ಸೂನ್ ಅಂತ, ಮತ್ತೆ ಸೂನ್ ಅಂತ ಹಾಕಂದ್ರೆ
ಇದು
ಓಕೆ, ಸಮಥಿಂಗ್ ನ್ಯೂ ಬರುತ್ತಂತೆ ನಿರುಪಮ್ ಬ್ಲಾಗಲ್ಲಿ.
ಹಾಯ್ ಗೈಸ್, ನಮ್ಮ ಹುಡುಗ.
ಈ ತರ ಎಲ್ಲ ಜೀವನ ಬೇಕಾಗಿರೋದಿಲ್ಲ ಮನುಷ್ಯನಿಗೆ.
ಚಳಿನ ಚಿನ್ನ.
ನಿಮ್ಗೆ ಯಾಕೆ ಬೇಕದು?
ಗೈಸ್, ಇವನು ನಂಜರಾಜರಸ್. ಓಯ್ ನೋಡಿಲ್ಲಿ.
ನೋಡ್ತಾನೆ ಇದ್ದೀನಿ.
ಇವ್ರ ಕಂಡ್ರೆ ಎಲ್ರಿಗೂ ಇಷ್ಟ, ನಿಮ್ಮ ಅಚ್ಚುಮೆಚ್ಚಿನ. ಅಯ್ಯೋ ತಪ್ಪ.
ಅವ್ರ ಹೆಸರು QTFI ಅಂತ.
ಕಣ್ಣಾಕ್ತಾರಲ್ಲ ಹುಡುಗರು ನಮ್ಮ ಹುಡುಗರ ಮೇಲೆ. ನೀನೇನಿದು ಮೆಡ್ರಿಡ್ ಬಟ್ಟೆ ಹಾಕೊಂಡು ಮಿಂಚ್ತಾ ಇದೀಯಾ?
ಎಲ್ ತಗೊಂಡ್ರಿ?
ಒಂದ್ ಮಾತು ಹೇಳು.
ಸಬ್ಸ್ಕ್ರೈಬರ್ಸ್ಗೆ ಏನಂತ ಹೇಳ್ತೀರಾ? ಸಿ ಇವರು
ಏನ್ ಹೇಳೋದು ಹೇಳಿ ಇವಾಗ?
ಏನಿಲ್ಲ ಬಸ್, ಸಬ್ಸ್ಕ್ರೈಬರ್ಸ್
ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ನಿರೂಪಮ್ನ ತುಂಬಾ ಬೆಳಕಿಗೆ ಹೋಗೋ ತರ ಮಾಡಿ, ತುಂಬಾ
ರೇಸಿಸ್ಟ್ ವರ್ಡ್ ಬೇಡ.
ಏನು?
ಏನೋ ಹೊಡೆದಂಗಾಯ್ತು.
ಯಾರು ಕೊಡ್ಸೋ?
ಏ ಬಾ, ಕ್ರಿಕೆಟ್ ಕೋಚಿಂಗ್ ಕರ್ಕೊಂಡು ಹೋಗ್ತೀನಿ.
ಕ್ರಿಕೆಟ್ ನಾನ್ ಚೆನ್ನಾಗ್ ಆಡ್ತೀನಿ ನಿನ್ಗಿಂತ. ಏ, ಒಂದ್ ಮಾತು ಹೇಳು.
ಏ, ಏನ್ ಹೇಳ್ಬೇಕು ಕೇಳ ನೀನ್. ಹೇಳ.
ಬಿಡ ಬಿಡ ಬಿಡ, ನಮ್ ಕೋಳಿ ಹೇಳ್ಬೇಕು.
ಅವ್ನು ಹೇಳ್ತಾನೆ ಹೇಳ.
ಅಷ್ಟೇ.
ಕ್ರೇಜಿ ಮಾ.
ಶಾನ್, ಗಾಡಿ ಆನ್ ಮಾಡು, ಗಾಡಿ ಆನ್ ಮಾಡಿ ನಡಿ. ಬರಲ್ಲ. Bike rider.
ರೈಡರ್ ಬಿಡ.
Extraordinary rider. ಕೋಳಿ ಯಾಕೆ ನಗ್ತಿದ್ಯಾ?
ಹೇಳ ಹೋಗ್ಲಿ, ಹೇಳ ಹೋಗ್ಲಿ. ಏನಂಗ್ ನಗ್ತಿದ್ಯಾ ಈಗ ಹೇಳು ಈಗ.
ಶಾಲೆ ಅಂದ್ಬಿಟ್ಟು Hinge.
ಯಾಕೆ ಕಳಿಸ್ತೀರಾ ಹಿಂಗೆ?
ಅವ್ನು ಹೋಗ್ತಿಲ್ಲ, ಅವ್ನು ಬರ್ತಿಲ್ಲ, ಎಲ್ಲರಿಗೂ ಚೆನ್ನಾಗುಂಟು.
ಇಂಟ್ರೆಸ್ಟಿಂಗ್ ಗೈಸ್, ಬೇಗ 1K subscriber finish ಮಾಡಿ. ಈ ವರ್ಷ ಅದೇ ಗೋಲ್ ಇರೋದು. ಮೀನ್ಸ್ ಫ್ರಮ್ this day ಅನ್ಕೊಳ್ಳಿ, ನವೆಂಬರಿಂದ ನೆಕ್ಸ್ಟ್ ನವೆಂಬರ್ ತನಕ 1K subscribers try ಮಾಡೋಣ ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. Let's see guys, let's see.
ನಮ್ಮ ಮಮ್ಮಿ ಗೊತ್ತಾರೆ ಬೈತಾರ ನಮ್ಮ ಸಿಕ್ಕಾಪಟ್ಟೆ.